Manipal Academy of Higher Education ಮೂವತ್ತ ಮೂರನೇ ಘಟಿಕೋತ್ಸವ ಇದೇ ನವೆಂಬರ್ ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರರವರೆಗೆ ಮಣಿಪಾಲದ ಕೆಎಂಸಿ ಗ್ರೀಸ್ನಲ್ಲಿ ನಡೆಯಲಿದೆ ಎಂದು ಮೂರು ದಿನಗಳಲ್ಲಿ ಒಟ್ಟು ಆರು ಸಾವಿರದ ನೂರ ನಲವತ್ತ ಎಂಟು ಮಂದಿ ವಿದ್ಯಾರ್ಥಿಗಳಿಗೆ ವಿವಿಧ ಪದವಿಗಳನ್ನು ಪ್ರದಾನ ಮಾಡಲಾಗುವುದು ಎಂದು ಮಾಹೆಯ ಸಹಕುಲಾಧಿಪತಿ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್ ಹೇಳಿದ್ದಾರೆ. ಮಣಿಪಾಲದ ಮಾಹೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಹೆಯ ಬೆಂಗಳೂರು ಕ್ಯಾಂಪಸ್ನಲ್ಲಿ ನವೆಂಬರ್ ಇಪ್ಪತ್ತ ಒಂಬತ್ತು, ಮೂವತ್ತು, ಮೂವತ್ತರಂದು ಎರಡನೇ ಘಟಿಕೋತ್ಸವ ನಡೆಯಲಿದ್ದು, ಇದರಲ್ಲಿ ಒಂಬೈನೂರ ಎರಡು ಮಂದಿ ಪದವಿ ಸ್ವೀಕರಿಸಲಿದ್ದು, ಒಂಬೈನೂರು ಮಂದಿ ಆನ್ಲೈನ್ ಡಿಗ್ರಿಯನ್ನ ಸ್ವೀಕರಿಸಲಿದ್ದಾರೆ. ಈ ಮೂಲಕ ಎರಡು ಕ್ಯಾಂಪಸ್ಗಳಲ್ಲಿ ಒಟ್ಟಾರೆಯಾಗಿ ಎಂಟು ಸಾವಿರದ ನಾಲ್ನೂರ ಐವತ್ತು ಮಂದಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಹೆ ವಿಶ್ವವಿದ್ಯಾಲಯದ ಡಾಕ್ಟರ್ ನಾರಾಯಣ ಸಹ ಸಭಾಹಿತ್, ಡಾಕ್ಟರ್ ಶರತ್ ಕೇರಾವ್, ಡಾಕ್ಟರ್ ಗಿರಿಧರ್ ಕಿಣಿ ಹಾಗೂ ಇತರರು ಉಪಸ್ಥಿತರಿದ್ದರು.
Having convocation here in Manipal, thirty-third convocation. We have distributed it for three days because the number of students are more. About one thousand five hundred students per day, graduates are getting graduated, so about four thousand five hundred. And in Bangalore, it will be on twenty-ninth and thirtieth of this month in our Bangalore campus, Bengaluru campus ಅಲ್ಲಿ. ಫಸ್ಟ್ ಡೇ ರೆಗ್ಯುಲರ್ ಇದ್ದಕ್ಕೆ ಆ ದಿವಸ ಸುಮಾರು ಏಳ್ನೂರ ಇಪ್ಪತ್ತೆಂಟು ಜನ ಅವರೇ ಬಂದು ಸ್ವೀಕರಿಸ್ತಾರೆ. And one eighty nine absentia on the first day, that is twenty nine. And on the second day online, I told you, six hundred and twenty five people will come in presence, they will come accept it, and seven hundred and sixty absentia. ಅಂದ್ರೆ ಒಟ್ಟಿಗೆ ಇಲ್ಲಿ ನಮ್ಮ ಮಾಹೆಯಲ್ಲಿ ಒಟ್ಟಿಗೆ ಆರು ಸಾವಿರದ ನೂರ ನಲವತ್ತೆಂಟು, ಅದರಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಜನ ಬರ್ತಾರೆ ತಕೊಳ್ಳಿಕ್ಕೆ, ಒಂದು ಸಾವಿರದ ನೂರ ತೊಂಬತ್ತೆಂಟು ಜನ ಇನ್ ಆಬ್ಸೆನ್ಷಿಯಾ. ಬೆಂಗಳೂರಲ್ಲಿ ಮೊದಲನೇ ದಿವಸ ಏಳ್ನೂರ ಇಪ್ಪತ್ತೆಂಟು ಜನ ಬರ್ತಾರೆ ಅವರು ಖುದ್ದಾಗಿ in person, and one eighty nine in absentia, total nine hundred and seventeen, that is on twenty ninth of November. ತರ್ಟಿಯತ್ತಿಗೆ six hundred online ಇದಕ್ಕೆ six hundred and twenty five will come in presence, in the sense in person, seven hundred sixteen absent, altogether one thousand three hundred and eighty-five. Total number of people getting graduated from both the campuses is eight thousand four hundred.